Vydyaloka YouTube ಚಾನಲ್ಗೆ ಸ್ವಾಗತ ಗೆಳೆಯರೆ. ಇವತ್ತು ನಮ್ಮೊಂದಿಗೆ Caram Health Care India Private ಲಿಮಿಟೆಡ್ನ ಮಾಲೀಕರು ಆಗಿರುವ ರತ್ನಾಕರ್ ಭಟ್ ಅವರು ಡಯಾಬಿಟಿಸ್ ರೋಗದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ರತ್ನಾಕರ್ ಭಟ್ ಅವರೇ, ಡಯಾಬಿಟಿಸ್ ತುಂಬಾ ಜನರಲ್ಲಿದೆ, ಹಾಗೆಯೇ ಬಹಳಷ್ಟು ಗೊಂದಲವಿದೆ. ಈ ಶುಗರ್ ಅಂದ್ರೆ ಏನು?
ಮೊಟ್ಟ ಮೊದಲಿಗೆ ನಿಮ್ಮ ವೈದ್ಯ ಲೋಕ ರೀಡರ್ಸ್ ಎಲ್ಲರಿಗೆ ನನ್ನ ಅಭಿನಂದನೆಗಳು. ತುಂಬ ಸಂತೋಷ, ಇವರು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆರೋಗ್ಯವನ್ನು, ಆರೋಗ್ಯವೇ ಮಹಾಭಾಗ್ಯ ಅಂತ ಹೇಳ್ತೇವೆ, ಅದ್ರಗೋಸ್ಕರ ತುಂಬ ಒಳ್ಳೆ ಇವರು ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇದ್ದೇನೆ. ಇವಾಗ ನೀವು ಕೇಳಿದ ಪ್ರಶ್ನೆ ಡಯಾಬಿಟಿಸ್ ಬಗ್ಗೆ ಕೇಳಿದ್ರೆ, ಯೂರಿನ್ನಲ್ಲಿ ಯಾವಾಗ ಸಕ್ಕರೆ ಸಿಹಿ ಸ್ವೀಟ್ ಯೂರಿನ್ ಅಂತ ಹೇಳ್ತಾರೆ. ಆದರೆ ಡಯಾಬಿಟಿಸ್ ಬಂದವರಿಗೆ ಈಸಿಯಾಗಿ ಗೊತ್ತಾಗೋದೇನೆಂದ್ರೆ, ಎಲ್ಲಿ ಮೂತ್ರ ಮಾಡಿದಲ್ಲಿ ಇರೋ ಬಂದು ಸೇರ್ಕೊಳ್ಳೋದೆಲ್ಲ ಆಗ್ತಾ ಇರುತ್ತೆ. ಹೀಗಾಗಿ ಇನ್ನೊಂದೇನು ಗೊತ್ತಾ, ತುಂಬಾ ಸ್ವೀಟ್ ಸ್ಮೆಲ್ ಬಂದು ಬಿಡುತ್ತೆ, ಸ್ವೀಟ್ ಸ್ಮೆಲ್ಲಿಂಗ್ ಯೂರಿನ್ ಅಂತ ಹೇಳ್ತಾರೆ. ಈ ಆರ್ಡರಲ್ಲಿ ಏನಾದರೂ ಡಯಾಬಿಟಿಸ್ ಆಗಿರುತ್ತೆ ಸರ್.
ಮೇನ್ ಶುಗರ್ ಏನಾ ಡಯಾಬಿಟಿಸ್ ಅಂದ್ರೆ?
ಒಳ್ಳೆ ಪ್ರಶ್ನೆ ಕೇಳಿದ್ರೆ ಜನರು ಅನ್ಕೋತಾರೆ ನಾನು ಶುಗರ್ ಬಂದಿದೆ ಶುಗರ್ ಬಂದಿದೆ ಅಂತೇಳಿ. ಸ್ನೇಹಿತರೆ, ಒಂದು ಮನೆಗೆ ಬೆಂಕಿ ಹಚ್ಚಿದ್ರೆ ಮೇಲೆ ಏನು ಕಾಣಿಸುತ್ತೆ ನಮಗೆ? ಹೊಗೆ, ಹೌದಾ ಅಲ್ವಾ? ಸೊ ಡಯಾಬಿಟೀಸ್, ಈ ಶುಗರ್ ಅನ್ನೋದೇನಿದೆ ಅಲ್ವಾ, ಇದು ಬರೇ ಹೊಗೆ ಅಷ್ಟೇ. ನೀವು ಶುಗರನ್ನು ಕಂಟ್ರೋಲ್ ಮಾಡ್ತಾ ಇದ್ರೆ ಅಂದ್ರೆ ಒಳಗೆ ಬೆಂಕಿ ಹಂಗೇನೆ ಉರಿತಾ ಇದೆ, ಆದ್ರೆ ಮೇಲೆ ಹೊಗೆ ಕಮ್ಮಿ ಬರಲಿಕ್ಕೆ ನೀವು ನೀರು ಹಾಕ್ತಾ ಇದ್ರೆ, ಏನೊಂದು ಫಿಲ್ಟರ್ ಇಟ್ಬಿಟ್ಟಿದ್ರ, ಹೊಗೆ ಕಮ್ಮಿ ಮಾಡ್ತಾ ಇದ್ರ, ಅದು I don't think it's 100% treatment for diabetes.
ಅಲ್ಲ, ಈಗ ಇದು ಇಂಡಿಯಾದಲ್ಲಿ ಶುಗರ್ ಡಯಾಬಿಟಿಸ್ ತುಂಬಾ ಇದೆ. ಕ್ಯಾಪಿಟಲ್, ವರ್ಲ್ಡ್ ಕ್ಯಾಪಿಟಲ್ ಡಯಾಬಿಟಿಸ್ ಅಂತ ಹೇಳ್ತಾರೆ ಇಂಡಿಯಾವನ್ನು. ಇದು ಯಾಕೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ? ಇದು ಜನರಿಗೆ ಏನು ಇದ್ರ ಬಗ್ಗೆ ಬಹಳಷ್ಟು ಗೊಂದಲ ಇದೆ, ಯಾಕೆ ಹೆಚ್ಚಾಗ್ತಾ ಇದೆ?
ನಾನು ಹೇಳಿದ್ರೆ ಮತ್ತೆ ಎಲ್ಲ ಗಲಾಟೆ ಆಗುತ್ತೆ, ಆಯ್ತಾ? ಆದರೆ ಇದಕ್ಕೆ ಅರ್ಧ ಕಾರಣ ನಾವೇ. Our westernization has led to this. ನೋಡಿ, ಡಯಾಬಿಟಿಸ್ ಅನ್ನೋದು ಇವತ್ತಲ್ಲ, 10,000 ವರ್ಷಗಳ ಹಿಂದೆನೆ ಆಯುರ್ವೇದದಲ್ಲಿ ಪ್ರಮೇಹಗಳು ಅಂತ ಹೇಳ್ತಾರೆ. ಆ ಪ್ರಮೇಹಗಳಲ್ಲಿರುವ ಒಂದು ಅಂಗ ಈಸ್ ಮಧುಮೇಹ, that is diabetes. 16 varieties of ಪ್ರಮೇಹಗಳಿದಾವೆ. ಈ ಪ್ರಮೇಹಗಳೇನಿದೆ ಅಲ್ವಾ, ಆಗಿನ ಕಾಲದಲ್ಲಿ ಇತ್ತು, ಅದಕ್ಕೆ ಟೆಕ್ಸ್ಟ್ ಬುಕ್ ಅಲ್ಲಿ ಬಂತು. ರೋಗ ಅಂದ್ರೆ ಟೆಕ್ಸ್ಟ್ ಬುಕ್ ಅಲ್ಲಿ ಯಾಕೆ ಬರುತ್ತೆ? ಅಂಡ್ ಮೊದಲನೇ ಬಾರಿಗೆ ಡಯಾಬಿಟಿಸ್ is not A ರೋಗ. ನಮ್ಮ ಬಾಡಿ ತಾನು ಕೆಲಸ ಮಾಡುತ್ತಿರುವ ಒಂದು ಏನು, ನಮ್ಮ ಭೂಮಿ ಸುತ್ತು ಅದು ಒಂದು ಚಕ್ರ ಹೊಡಿತಾ ಇರ್ತಲ್ಲ ಸೂರ್ಯನಿಗೆ, ಆ ಥರ ನಮ್ಮ ಬಾಡಿಗೆ ಒಂದು ರಿಧಮ್ ಇರುತ್ತೆ. ಅದನ್ನು ಯಾವಾಗ ಅದು ಕಳೆದುಕೊಳ್ಳುತ್ತೋ it's loses its originality, ಮತ್ತೆ ಬೇರೆ ಪ್ರವೃತ್ತಿ ಶುರು ಆಗುತ್ತೆ. ಶುರು ಆದಾಗ ಬರೋ ಗೊಂದಲವೇ ಈ ಡಯಾಬಿಟೀಸ್, ಮಧುಮೇಹ ಆರ್ ಪ್ರಮೇಹಾಸ್. ಡಯಾಬಿಟೀಸ್ ಬಂದವರಿಗೆ ನಾವೇನ್ ಮಾಡ್ತಾ ಬರೀ ಶುಗರನ್ನೇ ಕಂಟ್ರೋಲ್ ಮಾಡ್ತಾ ಇದ್ದೇವೆ. ಇದು ನಮ್ಮ ಹ್ಯಾಬಿಟ್ ಫಾರ್ಮೇಷನ್ಸ್. ಒಂದು ಟೈಮಲ್ಲಿ ಇಷ್ಟು, ಇವಾಗ ನೋಡಿ ಯಾವ ಫುಡ್ ನೋಡಿದ್ರು every food without a pesticide, insecticide you can not, or manure ಇವು ಇಲ್ಲದೆ ನಮಗೆ ಹಾಲು ಸಹ ಬರಲ್ಲ, ವೆಜಿಟೇಬಲ್ಸ್ ಬರಲ್ಲ, ತಿಂಡಿ ಇಲ್ಲ, ಯಾವುದೂ ಇಲ್ಲ. ಅದ್ರ ಮೇಲೆ ಹಾಕಿರೋ ಪೆಸ್ಟಿಸೈಡ್ ಇವ್ರು ಹೇಳ್ಬೋದು it's 100% safe. I not accept it. They not 100% safe. 100% safe ಆದರೆ ಊಟ ಹಾಕಿ ತಿನ್ಬೋದಲ್ವಾ? ಊಟ ಯಾಕೆ ತಿನ್ಲಿಕ್ಕೆ ಆಗಲ್ಲ ನಮಗೆ? ಒಂದು. ಎರಡನೇದೇನು ಗೊತ್ತಾ ಸರ್, ಏನೇನು ಈಗ ಹೊರಗೆ ಹೋಗ್ತೀವಿ, ಎರಡು ಟೀ ಕುಡಿಯೋಣ, ಜೊತೆಗೆ ಒಂದು ಲೇಸ್ ಪ್ಯಾಕೆಟ್, ಯಾವುದೋ ಒಂದು ಪ್ಯಾಕೆಟ್, I am sorry, any ಒಂದು ಜಂಕ್ ತಿಂತೇವೆ. ಜಂಕ್ ತಿನ್ಬೇಕಾದ್ರೆ ನಾವು ಬರೇ ಪೊಟ್ಯಾಟೊ ನೋಡ್ತೇವೆ, ಅದ್ರ ಕಡೆಗೆ ಬರ್ದಿರೋದು ನೋಡಿದ್ರೆ ಯಾವತ್ತಾದ್ರೂ ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ ಅಂತ, ಎಷ್ಟು ಕೆಮಿಕಲ್ಸ್ ಹಾಕಿರ್ತಾರೆ ಅಂತ ಹೇಳಿ. ನಾನು ನಿಮ್ಗೆ ಒಂದು ಮಾತು ಹೇಳ್ಬೇಕಂದ್ರೆ, ಮನೇಲಿ ನಾವು ಬ್ರೆಡ್, ಬಿಸ್ಕೆಟ್ಸ್ ಮನೇಲಿ ಮಾಡ್ಕೋಬಹುದು. ಮನೇಲಿ ಮಾಡ್ಕೊಂಡಿರೋ ಬಿಸ್ಕೆಟ್ 3 ದಿನಕ್ಕಿಂತ ಜಾಸ್ತಿ ಉಳಿಯಲ್ಲ. ನೀವು ಮಾರ್ಕೆಟಿಂದ ತರೋ ಬಿಸ್ಕೆಟ್ 7 ದಿನ, 7 ತಿಂಗಳು, 8 ತಿಂಗಳು, 6 ತಿಂಗಳು, ಗೌರ್ಮೆಂಟ್ ಅವ್ರು ಕೊಟ್ಟಿರೋ ರೂಲ್ 6 ತಿಂಗಳು ಉಳಿತದೆ ಅಂತೇಳಿ. ಹೇಗೆ ಹಾಳಾಗದೆ ಉಳಿಯುತ್ತೆ ನೀವು ಹೇಳಿ ನೋಡುವ.
ಸೊ ಇದು ನಮ್ಮ ಫುಡ್ ಹ್ಯಾಬಿಟ್ ಇಂದಲೇ ಅಥವಾ ಈಗಿನ ಈ ಪ್ಯಾಕ್ಡ್ ಫುಡ್ ಎಲ್ಲ ಹೆಚ್ಚು?
ಪ್ಯಾಕ್ಡ್ ಫುಡ್ ಅಲ್ಲಿ full ingredients, colours, antioxidants, what not what all, ಎಲ್ಲ ವಿಷ ಪದಾರ್ಥಗಳೇ. ಇವಾಗ ನೀವು ಅದ್ರ ಮೇಲೆ ಹಾಕಿರೋ ಪ್ರಿಸರ್ವೇಟಿವ್ ಹಾಳಾಗದೆ 6 ತಿಂಗಳು ಕಾಪಾಡ್ತಾ ಇದ್ದ, ನೀವು ತಿಂದ ಪ್ರಿಸರ್ವೇಟಿವ್ ಹೊಟ್ಟೆ ಒಳಗೆ ಹೋಗ್ತಾ ಇದ್ದಾನೆ. ಇವ್ರು ಹೇಳೋದಂದ್ರೆ they are natural, they are non reactive ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಕರೆಕ್ಟ್? ನಾನ್ ರಿಯಾಕ್ಟಿವ್ ಯಾವ್ದಕ್ಕೆ ನಾನ್ ರಿಯಾಕ್ಟಿವ್? ಬ್ಯಾಕ್ಟೀರಿಯಾಗೆ ನಾನ್ ರಿಯಾಕ್ಟಿವ್, ನಮಗೆ ನಾನ್ ರಿಯಾಕ್ಟಿವ್? ಅದ್ರ ಬಗ್ಗೆ ಜಾಸ್ತಿ ಹೋಗ್ಲಿಕ್ಕೆ ಹೋಗಲ್ಲ. ಬಟ್ ನಾನು ಹೇಳೋದಂದ್ರೆ ಇವತ್ತಿನ ಕಾಲದಲ್ಲಿ we are 100% dependent on ಇದು. ಹಳೆ ಕಾಲದಲ್ಲಿ ಆಗಿದ್ದಿಲ್ಲ, ನೈಸರ್ಗಿಕ ನಮ್ಮ ಮನೆಯಿಂದನೇ ಬೆಳೀತಿತ್ತು ಸೊಪ್ಪು. ನಮ್ಮ ಮನೆಯಿಂದ, ಮನೆಯಲ್ಲಿ ಕುಂಬಳಕಾಯಿ, ಬೀರೆಕಾಯಿ, ಹೀರೆಕಾಯಿ ಯಾವುದಿಲ್ಲ, ಎಲ್ಲ ಮನೇಲಿ ಬೆಳೆಸ್ಕೋತಿದ್ವಿ. ಮನೆ ಹಿಂದೆನೇ ಒಂದು ಹಸು ಇರ್ತಿತ್ತು, ಆ ಹಾಲೇ ಕುಡಿತಿದ್ವಿ. ಇವತ್ತು ಹಸು ಹಾಲನ್ನು ಇವರು 6 ತಿಂಗಳು ಸ್ಟೋರ್ ಮಾಡಿ, ಪೌಡರ್ ಮಾಡಿ, ಮತ್ತೆ ಹಾಲು ಮಾಡಿ ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿಗಿಲ್ಲ. What is not natural is artificial. The moment you start taking artificial, it hurts your life cycle.
ಮತ್ತೆ ನಾವು ನ್ಯಾಚುರಲ್ಗೆ ಹೋದ್ರೆ ಇದು ಡಯಾಬಿಟಿಸ್ ನಿಯಂತ್ರಣಕ್ಕೆ ನಮ್ಮ ನ್ಯಾಚುರಲ್ ಫುಡ್ಗೆ ಹೆಚ್ಚು ಆದ್ಯತೆ ಕೊಡಬೇಕು ಅನ್ಸುತ್ತೆ.
ಹೋದ್ರೆ ಖಂಡಿತ ಸರ್. 1960s ಅಲ್ಲಿ ನನಗೆ ನೆನಪಿದೆ, 1960s ಅಲ್ಲಿ ಡಯಾಬಿಟಿಕ್ ಪ್ರಿವ್ಯಾಲೆನ್ಸ್ ಅಂದ್ರೆ ಇಂಡಿಯಾದಲ್ಲಿರೋ ಡಯಾಬಿಟಿಕ್ಸ್ ಬಂದುಬಿಟ್ಟು ಓನ್ಲಿ 2%ಗಿಂತ ಕಮ್ಮಿ ಇದ್ರು. ಇವತ್ತು ಹೇಗೆ ಸರ್ ನಾವು ಭಾರತ ದೇಶ ಇಡೀ ಪ್ರಪಂಚಕ್ಕೆ ಕ್ಯಾಪಿಟಲ್ ಹೆಂಗಾಗಿದೆ ಅಂದ್ರೆ, ಈ ನಡುವಿನಲ್ಲಿ ನಾವು ಮಾಡ್ತಿರೋದು ಏನೋ ಒಂದು. ಈ ನೋಡಿ, ಒಂದು ಮಾತು ಹೇಳ್ತೇನೆ. ಮೊನ್ನೆ ಒಂದು ರಿಸರ್ಚ್ ಅಲ್ಲಿ ಕಂಡು ಬಂದಿದೆ, ಪ್ಲಾಸ್ಟಿಕ್ ಕುಡಿದು ಕುಡಿದು ಕುಡಿದು, ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡಿ, ಪ್ಲಾಸ್ಟಿಕ್ ಏನೇ ಇರಲಿ, ಸೋಪ್ ಪೌಡರ್ಗೆ ಪ್ಲಾಸ್ಟಿಕ್ ಬೇಕು, ಫುಡ್ಗೆ ಪ್ಲಾಸ್ಟಿಕ್ ಬೇಕು, ರೈಸಿಗೆ ಪ್ಲಾಸ್ಟಿಕ್ ಬೇಕು, ನೀರು ಕುಡಬೇಕಂದ್ರೆ ಪ್ಲಾಸ್ಟಿಕ್ ಗ್ಲಾಸ್ ಬೇಕು, ಊಟ ಮಾಡಬೇಕಂದ್ರೆ ಪ್ಲಾಸ್ಟಿಕ್ ತಟ್ಟೆಗಳು ಬೇಕು. ನಮಗೆಲ್ಲದಾಗ ಪ್ಲಾಸ್ಟಿಕ್ ಯೂಸ್ ಮಾಡಿ ಈ DNAದಲ್ಲಿ ಪ್ಲಾಸ್ಟಿಕ್ ಕಾರ್ಸಿನೋಜನ್ ಬಂದು ಬಿಟ್ಟಿದೆ ಅಂತ ರಿಸರ್ಚ್ ಬಂದಿದೆ. ಅಂದ್ರೆ this has altered your DNA ಅಂತ ಹೇಳ್ತಾ ಇದ್ದಾರೆ ಪ್ಲಾಸ್ಟಿಕ್ ಅನ್ನೋದು. ಹಾಗೆಯೇ ನಾವು ಪೆಸ್ಟಿಸೈಡ್ಸ್ ತಗೊಂಡು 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 ನಮಗೆ ಗೊತ್ತಿಲ್ಲ. ಬೆಳಿಗ್ಗೆ ಹೇಳ್ತೇವೆ, ಹಾಲಿನ ಪ್ಯಾಕೆಟ್ ತರ್ಕೋತೇವೆ, ಕಟ್ ಮಾಡ್ತೇವೆ, ಯೂಸ್ ಮಾಡ್ತೇವೆ. ಓಕೆ, ಅದಲ್ಲಿ ಇವರು ಯೂಸ್ ಗ್ಯಾರಂಟಿ ಅದರಲ್ಲಿ without any chemical mixing plain ಹಾಲು ನಿಮಗೆ ಯಾವತ್ತೂ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಅದರ್ದ ನಿಮ್ಮ ಮನೆ ಹಿಂದೆ ಯಾವುದೋ ಒಂದು ಹಸು ಬಿದ್ದರೆ ಮಾತ್ರ. ಸೊ ಇದು ತಗೊಂಡಾಗ ಏನಾಗ್ತದೆ ಗೊತ್ತಾ? ಈ ಕೆಮಿಕಲ್ಸ್ ಎಲ್ಲ ನಮ್ಮ ಬಾಡಿಯಲ್ಲಿ ಹೋಗಿ it has done something everywhere, every food, anything. ನೀವು ಹೊರಗೆ ಬಂದು ತಿಂದಾದ್ಮೇಲೆ ನೋಡಿ, ಸಾಯಂಕಾಲ ಮನೆಗೆ ಬಂದು ಒಂದು ಲೆಕ್ಕ ಪಟ್ಟಿ ಕಟ್ಟಿ, ಮಂಚೂರಿಯಾ ತಿಂದ, ಮಂಚೂರಿಯಲ್ಲಿ ಏನೇನು ಹಾಕ್ತಾ ಇದ್ದೀನಿ, ಏನೇನು ಕಲರ್ಸ್ ಹಾಕ್ತಾ ಇದ್ದೀನಿ ಅಂದ್ರೆ carcinogenic. Many colours are carcinogenic, cancer ಬರುತ್ತೆ. ಆದ್ರೆ ಮಂಚೂರಿಯ ರುಚಿ ಜಾಸ್ತಿ. ಈ ನಡುವೆ ಒಂದು ಹೊಸದಾಗಿ ಶುರು ಆಗ್ಬಿಟ್ಟಿದೆ, ಟೇಸ್ಟಿಂಗ್ ಸಾಲ್ಟ್ ಅಂತ ಹೇಳ್ಬಿಟ್ಟು. ಅದು ತುಂಬಾ ಡೇಂಜರಸ್ ಅದು. ಆದ್ರೆ ರುಚಿ ಸಿಗುತ್ತೆ, ಓಹೋ ತಿಂತೇವೆ. ನೀವು ಯಾವ್ದಾರು ನೋಡಿ, ಮಧ್ಯಾಹ್ನ ಬೆಳಿಗ್ಗೆ ಮಾಡಿದ ಪಲ್ಯ ಅಲ್ಲ, ಅನ್ನ ಮಾಡಿರ್ತೇವೆ, ಚಿತ್ರಾನ್ನ ಮಾಡ್ತೇವೆ, ಸಾಯಂಕಾಲ ತನಕ ಇಟ್ಕೊಂಡು ತಿಂದ್ರು ಖುಷಿ ಆಗುತ್ತೆ ನಮಗೆ. ಒಂದು ಪಿಜ್ಜಾ ತರ್ಕೊಂಡು ಇಟ್ಕೊಳ್ಳಿ, ಒಂದು 3 ಗಂಟೆ ಆದ್ಮೇಲೆ ತಿಂದು ನೋಡಿ, ವಾಂತಿ ಬರುತ್ತೆ. ಪಿಜ್ಜಾ ಫ್ರೆಶ್ ಆಗಿ ತಂದಾಗ ಆ ಏನು ಪರಿಮಳ, ಏನು ಪರಿಮಳ ಯಾಕೆ ಹೇಳಿ? ಅದ್ರ ಮೇಲೆ ಹಾಕೋ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಾರಲ್ಲ, ಆ ಪರಿಮಳ ನಿಮಗೆ ತಿನ್ಬೇಕಂತ ನಿಮಗೆ ಪ್ಯಾಲೆಟಲ್ ಸೆಲ್ಸ್ ಅನ್ನು ಸ್ಟಿಮ್ಯುಲೇಟ್ ಮಾಡ್ತಾ ಇದೆ. ಅದು ನಮ್ಮನ್ನು ಕೊಲ್ತಾ ಇದೆ. ನಮಗೆ ಕ್ಷಣಿಕ ಸುಖ ಇಂಪಾರ್ಟೆಂಟ್, ತಿಂತಾ ಇದ್ದೇವೆ, ಶುಗರ್ ಬರ್ತಾ ಇದೆ, ಡಾಕ್ಟರ್ ಹತ್ರ ಹೋಗ್ತೇವೆ, ಇಂಜೆಕ್ಷನ್ ಕೊಡ್ತಾರೆ, ಮಾತ್ರೆ ಕೊಡ್ತಾರೆ, ತಗೋತಾ ಇದ್ದೇವೆ.
ಸೊ ಈಗ ಈ ಹೆಚ್ಚುತ್ತಿರುವ ಡಯಾಬಿಟಿಸ್ ಅನ್ನು ನಿಯಂತ್ರಣ ಮಾಡೋಕೆ ಏನ್ ಮಾಡಬೇಕು ಅಂತ ನಿಮ್ಮ ಸಲಹೆ?
Sir, diabetes is a lifestyle disease, BP is a lifestyle disease. ಇಷ್ಟು ಅರ್ಥ ಮಾಡ್ಕೊಳ್ಳಿ. ಡಯಾಬಿಟಿಸ್ ನಾವು ಸ್ವತಃ ಆಗಿ ನಮ್ಮನ್ನೇನೋ ತರ್ಕೊಳ್ಳಿ. ಯಾರು ನಿಮ್ಮ ತಂದೆ ಡಯಾಬಿಟಿಸ್ ಇದೆ ನಿಮಗೆ ಬರುತ್ತೆ? ಇಲ್ಲ, ತಪ್ಪು. ಅದು ಬರೋ ಚಾನ್ಸಸ್ ಇದೆ, ಒಪ್ಕೊಂಡೆ ಸರ್. ನೀವು ದಪ್ಪಗಿದ್ರೆ ಡಯಾಬಿಟಿಸ್ ಬರ್ತೀರಾ? ಇಲ್ಲ, ದಪ್ಪಗಿದ್ದಷ್ಟು ಮಟ್ಟಿಗೆ ಡಯಾಬಿಟಿಸ್ ಬರೋ ಚಾನ್ಸೇ ಇಲ್ಲ. ಆದ್ರೆ ದಪ್ಪ ಇದ್ದವ್ರಿಗೆ ಸ್ವಲ್ಪ ಬರೋ ಚಾನ್ಸ್ ಜಾಸ್ತಿ, ಅದು ಅರ್ಥ ಮಾಡ್ಕೊಳ್ಳಿ ಸರ್. ಆಯ್ತಾ? ಡಯಾಬಿಟಿಸ್ ಯಾಕೆ ಬರುತ್ತೆ, ಹೆಂಗೆ ಬರುತ್ತೆ ಅಂತ ಏನು ಹೇಳಲಿಕ್ಕೆ, ತುಂಬಾ ತೆಳ್ಳಗಿರ್ತಾರೆ ಅಸಲು ಅವರು, ಕೊಲೆಸ್ಟ್ರಾಲ್ ಏನು ಮುಟ್ಟೋದೇ ಇಲ್ಲ, ಹಾಲು ಮುಟ್ಟಲ್ಲ, ಚೀಸ್ ಮುಟ್ಟಲ್ಲ, ಪನ್ನೀರ್ ಮುಟ್ಟಲ್ಲ, ಏನಿಲ್ಲ, ಆದ್ರೂ ಡಯಾಬಿಟಿಸ್ ಇರುತ್ತೆ. ಏನು ಕಾರಣ ಏನು? ಹಾಗೆ ಲೈಫ್ ಸ್ಟೈಲ್ ಡಿಸೀಸ್ ಯಾಕೆ ಬರುತ್ತೆ ಅಂತ ಇವತ್ತು ತನಕ ಖಚಿತವಾಗಿ ಹೇಳಲಿಕ್ಕೆ ಯಾವ ಇದು ಸುಳುವು ನಮ್ಮ ಹತ್ರ ಇಲ್ಲ. Diabetes lifestyle disease. Most probably ತಂದೆಯವರು ತಿಂದ, ಅವರು ತಿಂದ ಪಾಪ ಈ ಚಟ್ನಿ ಗಿಟ್ನಿ ಬೇಡದ ರೋಡ್ ಮೇಲೆ ಸಿಕ್ಕಿದ್ದೆಲ್ಲ ತಿಂದು ಅವ್ರ DNA change ಆಗಿ ನಾವು ಅವ್ರ DNA ತಗೊಂಡು ಹುಟ್ಟಿದ್ದೇವೆ. ನಮಗೆ ಫಸ್ಟ್ ಚಿಕ್ಕವರಿದ್ದಾಗ ಡಯಾಬಿಟಿಸ್ ಬಂದಿದೆ, ಅವ್ರಿಗೆ 70 ವರ್ಷ ಬಂದಿದೆ.
ಆದ್ರೆ ಈಗ ಒಂದ್ಸಲ ಡಯಾಬಿಟಿಸ್ ಬಂದ್ರೆ ಮುಂದೆ ಏನ್ ಮಾಡ್ಬೇಕು?
ಸರ್, ಒಮ್ಮೆ ಡಯಾಬಿಟಿಸ್ ಬಂದ್ರೆ ಇದು ಚೇಂಜ್ ಮಾಡ್ಲಿಕ್ಕೆ ಹೊರಗೆ ಇನ್ನೂ ಹೋಗಲ್ಲ. ಹೀಗಾಗಿ ನಾವೇನ್ ಮಾಡ್ಬೋದು ಅಂದ್ರೆ, ಡಯಾಬಿಟಿಸ್ ಅನ್ನು ನಿಯಂತ್ರಣದಲ್ಲಿ ಇಟ್ಕೊಂಡು, ಡಯಾಬಿಟಿಸ್ ಯಾವ ಶುಗರ್ ಜಾಸ್ತಿ ಆಗ್ತಾ ಇದೆ, ನಮ್ಮ ಬಾಡಿ ಚೇಂಜ್ ಆಗ್ಬಿಟ್ಟಿದೆ, ಪ್ರವೃತ್ತಿ ಚೇಂಜ್ ಆಗ್ಬಿಟ್ಟಿದೆ, the character of the body has change, the way metabolises. ಅಷ್ಟು ಅರ್ಥ ಮಾಡ್ಕೊಂಡ ಮಾಡ್ಕೊಂಡ್ಮೇಲೆ ಈ ಹೊಸ ಇದಕ್ಕೆ ನಾವು ಹೇಗಿರ್ಬೇಕು ಹಾಗಿರ್ಬೇಕು. ಈಗ ಒಂದು ಹಂಡೆ ಇದೆ, ಕಡೆಗೆ ತೂತು ಬಿದ್ದಿದೆ, ನೀರು ಸೋರ್ತಾ ಇದೆ. ನೀವು ಎರಡು ಕೆಲಸ ಮಾಡೋದು, ಕಡೆಗೆ ನೀರನ್ನು ನಿಲ್ಲಿಸಬೇಕು, ಹಂಡೆ ತೂತನ್ನು. ಅದು ನಮ್ಮಿಂದ ಮಾಡ್ಲಿಕ್ಕೆ ಆಗಲ್ಲ, because already body change ಆಗಿದೆ. ನೆಕ್ಸ್ಟ್ ಹೆಂಗೆ ನೀರು ಹೋಗ್ತದೆ ಹಾಗೆ ನೀರು ಹಾಕ್ತಾ ಹೋಗೋದು. ಅಂದ್ರೆ ಈ ನೀರು ಕಮ್ಮಿ ಸೋರ್ಬೇಕಂದ್ರೆ ನಾವು ಹಳೆಯ ಬ್ಯಾಡ್ ಹ್ಯಾಬಿಟ್ಸ್ ಏನಿದೆ ಅದನ್ನ ನಿಲ್ಸ್ಕೋಬೇಕು. ಅಂಡ್ ಶರೀರವನ್ನು ಮತ್ತೊಮ್ಮೆ ಒಳ್ಳೆ ಕಡೆ ತಗೊಂಡೋಗ್ಬೇಕು. Either yoga, exercise, walking. I told you it's not a disease, it's a disorder. ಇದು ರೋಗ ಅಲ್ಲ. ಇದನ್ನು ನಾವು ನಮ್ಮ ಈ ಸ್ವಂತ ಇದರಿಂದ ಹ್ಯಾಪಿಯಾಗಿ ಕಂಟ್ರೋಲ್ ಮಾಡಿ, ನಮ್ಮ ಮನೆಯಲ್ಲಿ ಕೆಲಸದವನ್ನ ಹೆಂಗೆ ಇಟ್ಕೋತೀವೋ ಹಾಗೆ ನಮ್ಮ ಶರೀರದಲ್ಲಿ ಡಯಾಬಿಟಿಸ್ ಕೆಲಸದವನ ತರ ಇಟ್ಕೊಂಡು ನಾವು ಹೇಳಿದಂಗೆ ಕೇಳುವ ಹಾಗೆ ಮಾಡ್ಬೋದು. ಅದು ನಮ್ಮ ಕೈಯಲ್ಲಿದೆ.
ಗೆಳೆಯರೇ, ಮಧುಮೇಹದ ಬಗ್ಗೆ ಸಾಕಷ್ಟು ಮಾಹಿತಿ ನೀಡಿದ್ದಾರೆ ರತ್ನಾಕರ್ ಭಟ್. ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು.
ನಮಸ್ತೆ.